ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳು ಕೆಲವ್ರಿಗೆ ಮಾತ್ರ ಸ್ವಂತ ಅಲ್ಲ, ಎಲ್ಲರಿಗೂ ಕೂಡ ಸೇರಿದವರು. ರಾಯರ ಪೂಜೆಯ ವಿಚಾರದಲ್ಲಿ ಯಾವುದೇ ಗೊಂದಲ, ಆತಂಕ, ಭಯ ಬೇಡ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಗಳು ಶ್ರೀನಿವಾಸ ದೇವರ ವರಪ್ರಸಾದದಿಂದ ಈ ಭೂಮಿ ಮೇಲೆ ತಿಮ್ಮಣ್ಣ ಭಟ್ರು ಮತ್ತೆ ಗೋಪಿಕಾಂಬೆಗೆ ಮಗನಾಗಿ ಅವತಾರನ ತಾಳ್ತಾರೆ. ಅವರ ಅವತಾರದ ಉದ್ದೇಶನೇ ಜನರ ಉದ್ಧಾರಕ್ಕಾಗಿ ಅಂತ ಭಗವಂತ ಮೊದಲೇ ನಿಶ್ಚಯನ ಮಾಡಿರ್ತಾನೆ. ಅದೇ ಪ್ರಕಾರ ರಾಘವೇಂದ್ರ ಸ್ವಾಮಿಗಳು ತಿಮ್ಮಣ್ಣ ಭಟ್ರು ಮತ್ತೆ ಗೋಪಿಕಾಂಬೆಗೆ ಮಗನಾಗಿ ಈ ಭೂಮಿ ಮೇಲೆ ಜನ್ಮನ ತಾಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದಾಗ, ಬೆಳೆದಾಗ, ವಿದ್ಯಾಭ್ಯಾಸ ಮಾಡುವಾಗ, ಅವರು ವಿವಾಹ ಆದಾಗ ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಿರ್ತಾರೆ. ಅದಾದ ಮೇಲೆ ಯಾವಾಗ ಭಗವಂತನ ನಿಶ್ಚಯ ಅಥವಾ ನಿರ್ಣಯ ಅಂತ ಏನು ಹೇಳ್ತಾರೋ ಅದ್ರ ಪ್ರಕಾರ ಜನರ ಉದ್ಧಾರಕ್ಕೋಸ್ಕರ ಅವರು ಸನ್ಯಾಸತ್ವನ ಸ್ವೀಕಾರ ಮಾಡುವಂತಹ ಒಂದು ಸಂದರ್ಭ ಬರುತ್ತೆ. ಬಂದಾಗ ರಾಘವೇಂದ್ರ ಸ್ವಾಮಿಗಳು ಸ್ವಲ್ಪ ನಿರಾಕರಣೆ ಮಾಡಿದ್ರು. ಆಮೇಲೆ ಇದು ನನ್ನ ಕರ್ತವ್ಯ, ನನ್ನ ಜನ್ಮ ಅಂದರೆ ನನ್ನ ಅವತಾರ ಈ ಭೂಮಿ ಮೇಲೆ ಜನರ ಉದ್ಧಾರಕ್ಕಾಗಿ ಅಂತ ತಿಳಿದು ರಾಯರು ಸನ್ಯಾಸತ್ವನ ಸ್ವೀಕಾರ ಮಾಡ್ತಾರೆ. ರಾಯರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ಮೇಲೆ ಎಲ್ಲರಿಗೂ ಕೂಡ ಸೇರಿದವರಾಗೋಗ್ಬಿಡ್ತಾರೆ. ಮುಂಚೆ ಅವರು ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತರಾಗಿರ್ತಾರೆ. ಅದಾದ್ಮೇಲೆ ಅಂದರೆ ರಾಯರು ಸನ್ಯಾಸತ್ವನ ಸ್ವೀಕಾರ ಮಾಡಿದ್ಮೇಲೆ ಎಲ್ಲರಿಗೂ ಕೂಡ ಸೇರಿದವರಾಗ್ತಾರೆ ರಾಯರು. ನೋಡಿ, ನಮ್ಮ ರಾಯರು ಯಾವ ರೀತಿ ಅಂದ್ರೆ, ಒಬ್ಬ ದೋಣಿ ಓಡಿಸುವಂತಹ ನಾವಿಕ ಹೋಗ್ಬಿಟ್ಟು ರಾಯರ ಹತ್ರ, ಸ್ವಾಮಿ ನೀವು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೇಲಿ ತುಂಬಾ ಕಷ್ಟಗಳಿದೆ, ಆ ಕಷ್ಟಗಳಿಗೆಲ್ಲ ಪರಿಹಾರ ಅನ್ನೋದನ್ನ ಕೊಡಿ, ನಾನು ಮಾಡುವಂತಹ ಸೇವೆನ ನೀವು ಸ್ವೀಕಾರ ಮಾಡಿ ಅಂತ ಕೇಳ್ಕೊಂಡಾಗ ರಾಯರ ಹತ್ರ ಭಕ್ತಿ ಶ್ರದ್ಧೆಯಿಂದ ಅವ್ರ ಮನೆಗೂ ಕೂಡ ರಾಯರು ಹೋಗ್ಬಿಟ್ಟು ಅವ್ರ ಸೇವೆನ ಸ್ವೀಕಾರ ಮಾಡಿ ಅವನಿಗೆ ಅನುಗ್ರಹ ಆಶೀರ್ವಾದನ ಮಾಡಿ ಅವನ ಕಷ್ಟಗಳೇನಿದೆ ಅದನ್ನ ಸರಿಪಡಿಸ್ತಾರೆ. ಅದೇ ರೀತಿ ಒಬ್ಬ ಪೈಲಟ್ ಹೋಗ್ಬಿಟ್ಟು, ಸ್ವಾಮಿ ಬನ್ನಿ ನೀವು ಸ್ವಲ್ಪ ನಮ್ಮ ಮನೆಗೆ ಬಂದು ನಮ್ಮ ಸೇವೆನ ಸ್ವೀಕಾರ ಮಾಡಿ ಅಂತ ಕೇಳ್ಕೊಂಡಾಗ ಆ ಪೈಲಟ್ ಮನೆಗೂ ಕೂಡ ಹೋಗ್ತಾರೆ ರಾಯರು. ಇಂಥವ್ರ ಮನೆಗೆ ಹೋಗ್ತೀನಿ, ಇಂಥವ್ರ ಮನೆಗೆ ಹೋಗಲ್ಲ ಅಂತ ಏನೂ ಇಲ್ಲ. ಅವರು ಸನ್ಯಾಸತ್ವನ ಸ್ವೀಕಾರ ಮಾಡಿ ಬೃಂದಾವನಸ್ಥರಾದ್ಮೇಲೆ ಯಾರು ಎಲ್ಲಿ ಹೇಗೆ ಕರೆದ್ರು ರಾಯರು ಹೋಗಿ ಅವ್ರಿಗೆ ಅನುಗ್ರಹ ಆಶೀರ್ವಾದನ ಮಾಡೋದ್ರ ಜೊತೆಗೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾರೆ. ರಾಯರು ಯಾವ ಭೇದ ಭಾವ, ಜಾತಿ, ಧರ್ಮನೂ ಕೂಡ ಮಾಡಲ್ಲ. ರಾಯರಿಗೆ ಎಲ್ಲರೂ ಕೂಡ ಒಂದೇ, ಎಲ್ಲರನ್ನೂ ಕೂಡ ಮಕ್ಕಳಾಗೆ ಸ್ವೀಕಾರ ಮಾಡ್ತಾರೆ. ಮತ್ತೆ ಎಲ್ಲರೂ ಸೇವೆನೂ ಕೂಡ ಅವರು ಸ್ವೀಕಾರ ಮಾಡ್ತಾರೆ. ನಾವು ಮಾಡುವಂತಹ ಸೇವೆಯಲ್ಲಿರೋ ಭಕ್ತಿ, ಶ್ರದ್ಧೆ ಮತ್ತೆ ಒಳ್ಳೆ ಮನಸ್ಸನ್ನ ಮಾತ್ರ ರಾಯರು ಗಮನಿಸ್ತಾರೆ. ಮತ್ತೆ ಅದ್ರ ಪ್ರಕಾರ ಅವ್ರಿಗೆ ಅನುಗ್ರಹ ಆಶೀರ್ವಾದ ಅನ್ನೋದನ್ನ ರಾಯರು ಕೂಡ ಕೊಡ್ತಾರೆ. ನಾವು ರಾಯರ ಬಗ್ಗೆ ತಿಳ್ಕೊಳ್ತೀವಿ, ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತೋಗ್ತೀವಿ. ರಾಯರು ಅವತರಿಸಿದ್ದು ಸತ್ಯ, ಅವರು ಬಾಲ್ಯ, ಅವರ ವಿವಾಹ ಮತ್ತೆ ಅವರ ವಿದ್ಯಾಭ್ಯಾಸ ಎಲ್ಲ ಆಗಿದ್ದು ಒಂದು ಕುಟುಂಬದಲ್ಲಿ ಇದ್ದಾಗ ಮಾತ್ರ. ಅದೇ ಕುಟುಂಬದಲ್ಲಿ ಇದ್ದಾಗ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ನಿನ್ನ ಉದ್ದೇಶ ಏನಿದೆ, ಈ ಭೂಮಿ ಮೇಲೆ ಅವತರಿಸೋದಕ್ಕೆ ಕಾರಣ ಏನಿದೆ ಅದು ಹತ್ರ ಬರ್ತಿದೆ, ನೀನು ಸನ್ಯಾಸತ್ವನ ಸ್ವೀಕಾರ ಮಾಡಲೇಬೇಕು ಅಂತ ಹೇಳಿ ಸೂಚನೆ ಅಂತ ಬಂದಾಗ ಭಗವಂತನ ಕಡೆಯಿಂದ ಅವರು ಅದನ್ನ ಚಾಚು ತಪ್ಪದೆ ಪರಿಪಾಲಿಸ್ತಾರೆ. ಪರಿಪಾಲಿಸಿ ಇವತ್ತು ಕೂಡ ಬೃಂದಾವನದಲ್ಲಿ ಕೂತು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದನ ಮಾಡ್ತಾ, ಎಲ್ಲ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾ, ಅವರು ನಮಗೆ ಕಾವಲಾಗಿ ರಕ್ಷಕರಾಗಿ ಮಕ್ಕಳ ಥರ ನೋಡ್ಕೊಳ್ತಾ ಬರ್ತಿದ್ದಾರೆ. ಏನಾಗುತ್ತೆ ಅಂದರೆ, ಈ ಪೂಜೆ ವಿಚಾರದಲ್ಲಿ ಅಂತ ಬಂದಾಗ ರಾಯರು ಒಂದು ಕುಟುಂಬದಲ್ಲಿ ಇರ್ತಾರಲ್ಲ, ಆ ಕುಟುಂಬದವರು ಅವರಿದ್ದಾಗ ಹೇಗೆ ಆಚರಣೆ ಮಾಡ್ತಿದ್ರು ಅದೇ ಪದ್ಧತಿ ಪ್ರಕಾರ ಕೆಲವರು ಈಗಲೂ ಕೂಡ ಅದೇ ರೀತಿ ಪೂಜೆ ಪುನಸ್ಕಾರನ ಮಾಡ್ತಿದ್ದಾರೆ. ಆದರೆ ರಾಯರು ಸನ್ಯಾಸತ್ವನ ಸ್ವೀಕಾರ ಮಾಡಿ ಬೃಂದಾವನಸ್ಥರಾದ ಮೇಲೆ ಎಲ್ಲ ಭಕ್ತರಿಗೂ ರಾಯರು ಸೇರಿದಂಥವ್ರು. ರಾಯರು ಅವ್ರ ಭಕ್ತರ ಮನ್ಸಲ್ಲಿರೋ ಭಕ್ತಿನ ಮಾತ್ರ ನೋಡ್ತಾರೆ. ಇವಾಗ ದೋಣಿ ನಡೆಸುವಂತಹ ನಾವಿಕ ಹೋಗ್ಬಿಟ್ಟು ರಾಯರ್ನ ಕರೀತಾನೆ, ಬನ್ನಿ ಸ್ವಾಮಿ ನೀವು ನಮ್ಮನೆಗೆ ಪೂಜೆನ ಸ್ವೀಕಾರ ಮಾಡಿ ಅಂತ ಹೇಳಿ. ರಾಯರು ಕೂಡ ಹೋಗ್ತಾರೆ. ಅವ್ರ ಮನೆ ಸೇವೆನೇ ಒಂದ್ ರೀತಿ ಇರುತ್ತೆ, ಅದನ್ನೂ ಕೂಡ ರಾಯರು ಸ್ವೀಕಾರ ಮಾಡ್ತಾರೆ. ಅದೇ ರೀತಿ ಒಬ್ಬ ಪೈಲಟ್ ಕರೀತಾನೆ ಅವ್ರ ಮನೆಗೆ, ಅಲ್ಗೂ ಕೂಡ ರಾಯರು ಹೋಗ್ತಾರೆ. ಅವನ ಸೇವೆನೇ ಒಂದ್ ರೀತಿ ಇರುತ್ತೆ, ಅದನ್ನೂ ಕೂಡ ರಾಯರು ಸ್ವೀಕಾರ ಮಾಡ್ತಾರೆ. ಯಾವ ಲೋಪ ದೋಷಗಳನ್ನು ಕೂಡ ಅವರು ಗಮನಿಸಲ್ಲ. ಅವರು ಭಕ್ತಿಗೆ ಮಾತ್ರ ಒಲಿತಾರೆ, ಶ್ರದ್ಧೆಗೆ ಮಾತ್ರ ಒಲಿತಾರೆ, ಒಳ್ಳೆ ಮನ್ಸು ಮಾತ್ರ ನೋಡ್ತಾರೆ. ನಾವ್ ಎಲ್ಲವನ್ನೂ ಮಾಡಿ ಮನ್ಸೇ ಚೆನ್ನಾಗಿಲ್ಲ ಅಂತ ಅಂದ್ರೆ ರಾಯರು ಹೇಗೆ ಆಶೀರ್ವಾದ ಮಾಡ್ತಾರೆ? ರಾಯರಿಗೆ ನಮ್ಮ ಮನ್ಸು ಹೊರಗ್ಲವ್ರಿಗೆ ಗೊತ್ತಾಗದೆ ಇರ್ಬೋದು, ಆದ್ರೆ ರಾಯರಿಗೆ ನಮ್ಮ ಮನ್ಸಲ್ಲಿ ಏನಿದೆ, ನಮ್ಮ ಮನ್ಸಲ್ಲಿ ಏನೇನ್ ಬರ್ತಿದೆ ಅನ್ನೋದನ್ನ ತಿಳ್ಕೊಂಡಿರ್ತಾರೆ. ಅವರು ಜ್ಞಾನಿಗಳಲ್ವಾ, ಗುರುಗಳಲ್ವಾ, ಹಾಗಾಗಿ ಎಲ್ಲವೂ ಕೂಡ ಅವ್ರಿಗೆ ತಿಳಿದಿರುತ್ತೆ. ನಾವು ಹೇಗೆ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ರಾಯರಿಗೆ ಪೂಜೆ ಪುನಸ್ಕಾರನ ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ. ಅವ್ರನ್ನ ಪ್ರೀತಿಯಿಂದ ಗೌರವದಿಂದ ನಮ್ಮ ಕೈಲಿದ್ದಿದ್ದು ಇಂಥದ್ದೇ ಮಾಡಬೇಕು ಅಂತ ಎಲ್ಲೂ ಇಲ್ಲ, ಯಾವ ಭಯ ಕೂಡ ಬೇಡ. ಪೂಜೆ ಅಂದ್ರೆ ಭಯ ಬೇಡ. ರಾಯರಿಗೆ ಎರಡು ದೀಪ ಹಚ್ಚಿದ್ರೆ ಸಾಕು, ಮನಸ್ಸು ಶುದ್ಧವಾಗಿರ್ಬೇಕು. ನಾವು ಹಚ್ಚುವಂಥ ದೀಪ ನಂದಾ ದೀಪ ಆಗಿರ್ಬೇಕು. ಮನ್ಸಲ್ಲಿ ಕಲ್ಮಶನ ತುಂಬಿಕೊಂಡು ನಾವು ರಾಯರ ಮುಂದೆ ಎರಡು ದೀಪ ಹಚ್ಚಿದ್ರೆ ಅದು ಹೇಗೆ ನಂದಾ ದೀಪ ಆಗುತ್ತೆ ಅಲ್ವಾ? ನಮ್ಮ ಮನಸ್ಸು ಶುದ್ಧವಾಗಿದ್ದು ನೀವು ಹಿತ್ತಾಳೆ ದೀಪದಲ್ಲಿ ಹಚ್ಚಿದ್ರೂ ಆಗುತ್ತೆ, ಮಣ್ಣಿನ ದೀಪದಲ್ಲಿ ದೀಪ ಹಚ್ಚಿದ್ರು ರಾಯರಿಗೆ ಸಲ್ಲುತ್ತೆ. ರಾಯರು ನೋಡೋದು ಭಕ್ತಿ ಶ್ರದ್ಧೆ ಒಳ್ಳೆ ಮನ್ಸನ್ನ ಮಾತ್ರ. ನೋಡಿ, ರಾಯರು ಸನ್ಯಾಸತ್ವನ ಸ್ವೀಕಾರ ಮಾಡಿ ಬೃಂದಾವನಸ್ಥರಾದ್ಮೇಲೆ ಎಲ್ಲರಿಗೂ ಕೂಡ ತಂದೆ ಆಗ್ಬಿಟ್ರು. ನಾವೆಲ್ಲರೂ ಕೂಡ ಅವ್ರಿಗೆ ಮಕ್ಕಳಿದ್ದಾಗೆ. ಮುಂಚೆ ಅವರು ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತ ಆಗಿದ್ರು, ಆದ್ರೆ ಇವಾಗ ಎಲ್ಲರಿಗೂ ಕೂಡ ಅವರು ತಂದೆ ತಾಯಿ ಇದ್ದಾಗೆ. ಎಲ್ರಿಗೂ ಕೂಡ ತಂದೆ ತಾಯಿ ಪ್ರೀತಿನ ಕೊಡ್ತಾರೆ. ಕಷ್ಟ ಅಂದವ್ರಿಗೆ ಓಡೋಗಿ ಕೈ ಹಿಡಿತಾರೆ. ನಾವು ಅವರಲ್ಲಿ ಭಕ್ತಿ ಶ್ರದ್ಧೆ ಅನ್ನೋದನ್ನ ಬೆಳೆಸ್ಕೋಬೇಕು. ಮತ್ತೆ ಮನಸ್ಸು ನಾವು ಶುದ್ಧವಾಗಿ ಇಟ್ಕೋಬೇಕು. ರಾಯರು ನೋಡೋದು ನಮ್ಮ ಮನ್ಸನ್ನ. ನಮ್ಮ ಮನ್ಸು ಚೆನ್ನಾಗಿದ್ರೆ ರಾಯರು ಕೂಡ ಒಲ್ದು ಬರ್ತಾರೆ. ಯಾವ ಕಷ್ಟ ಕಾರ್ಪಣ್ಯಗಳು ಕೂಡ ಹತ್ರ ಬರ್ದಿರೋ ಹಾಗೆ ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ರಾಯರ ಫೋಟೋ ನಮ್ಮನೇಲೂ ಇರ್ಲಿ, ರಾಯರು ನಮ್ಮನೆಗೂ ಬರ್ಬೇಕು ಅಂತ ಹೇಳಿ ಫೋಟೋ ಮೂಲಕನೋ ವಿಗ್ರಹ ಮೂಲಕನೋ ಮೂರ್ತಿ ಮೂಲಕನೋ ಕರ್ಕೊಂಡು ಹೋಗ್ತಾರೆ. ರಾಯರನ್ನ ಮನೆಗೆ ಕರ್ಕೊಂಡು ಹೋಗಿ ಒಂದ್ ಕಡೆ ಇಟ್ಬಿಡ್ತಾರೆ.
ಒಂದು ಗೋಡೆ ಮೇಲೋ ಅಥವಾ ಅವ್ರ ದೇವ್ರ ಮನೇಲೋ ಅಥವಾ ಹಾಲಲ್ಲೋ ಅವ್ರಿಗೆ ಅನುಕೂಲ ಆಗೋ ಜಾಗದಲ್ಲಿ ಇಟ್ಬಿಡ್ತಾರೆ. ಇಟ್ಟ ಮೇಲೆ ಆ ಕಡೆ ತಿರ್ಗೇ ನೋಡೋಕೆ ಹೋಗಲ್ಲ. ಆ ರೀತಿ ಮಾಡಬಾರ್ದು. ನಾವೇನಕ್ಕೆ ಭಯ ಪಡಬೇಕು, ಏನು ಮಾಡಬಾರ್ದು ಅಂದರೆ ಈ ತಪ್ಪನ್ನ ಮಾಡಬಾರ್ದು. ರಾಯರನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದೀವಿ ಗುರುಗಳಾಗಿ, ತಂದೆ ತಾಯಿಯಾಗಿ ಅಂದರೆ ಅವ್ರನ್ನ ನಾವು ನಮ್ಮ ಕೈಲಾದಷ್ಟು ಸೇವೆನ ಸಲ್ಲಿಸೋದ್ರ ಮೂಲಕ ನೋಡ್ಕೋಬೇಕು. ಪ್ರತಿದಿನ ಆಗದೆ ಇದ್ರೂ ಅಟ್ಲೀಸ್ಟ್ ಗುರುವಾರ ಅಂತ ಬಂದಾಗ ರಾಯರಿಗೆ ಎರಡು ದೀಪಗಳನ್ನ ಹಚ್ಚೋದಾಗ್ಲಿ, ಅವ್ರಿಗೆ ಒಂದು ಚಿಕ್ಕದಾಗಿ ಹೂನ ಅಥವಾ ತುಳಸಿನ ತಂದು ಅರ್ಪಿಸೋದಾಗ್ಲಿ, ಏನೋ ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೆ ಅದನ್ನು ಮಾಡಿ ರಾಯರ ಅನುಗ್ರಹ ಆಶೀರ್ವಾದನ ಪಡ್ಕೋಬೇಕು. ತುಂಬ ಜನ ಏನು ಮಾಡ್ತಾರೆ, ನಮ್ಮನೇಲೂ ಒಂದು ರಾಯರ ಫೋಟೋ ಇರಲಿ ಅಂತ ಹೇಳಿ ತೊಗೊಂಡೋಗಿ ಎಲ್ಲಂದ್ರೆ ಅಲ್ಲಿ ಇಟ್ಬಿಡ್ತಾರೆ. ಗುರುವಾರ ಆಗಲಿ ಪ್ರತಿದಿನ ಆಗಲಿ ಅವ್ರಿಗೆ ಸೇವೆ ಅನ್ನೋದನ್ನೇ ಸಲ್ಲಿಸಲ್ಲ. ಆ ರೀತಿ ಮಾಡಬಾರ್ದು. ಮತ್ತು ಇನ್ನೊಂದೇನೆಂದರೆ, ರಾಯರು ಮನೆಗೆ ಬಂದಿದ್ದಾರೆ ಅಂದರೆ ನಾವು ಅವ್ರ ಸೇವೆನ ಮಾಡಲಿ ಮಾಡದೇ ಇರಲಿ, ಅವ್ರ ಗಮನ ನಮ್ಮ ಮೇಲಿರುತ್ತೆ, ಅವರ ದೃಷ್ಟಿ ನಮ್ಮ ಮೇಲಿರುತ್ತೆ, ನೋಡ್ತಾ ಇರ್ತಾರೆ ಪ್ರತಿ ಕ್ಷಣ. ನಾವು ಮನೇಲಿ ರಾಯರನ್ನ ಇಟ್ಕೊಂಡು ಆ ಸತ್ಯ ನುಡಿಬಾರ್ದು, ಅವ್ರ ಮುಂದೆ ನಿಂತು ಆ ಧರ್ಮದ ಮಾರ್ಗದಲ್ಲಿ ಹೋಗಬಾರ್ದು, ಒಬ್ರಿಗೆ ಕೆಡುಕನ್ನೋದನ್ನ ಬಯಸ್ಬಾರ್ದು. ರಾಯರು ಪ್ರತಿ ಕ್ಷಣ ಪ್ರತಿ ಸಲ ನಮ್ಮನ್ನ ನೋಡ್ತಾನೆ ಇರ್ತಾರೆ, ಅದು ನಮ್ಮ ಗಮನಕ್ಕೆ ಬರಲ್ಲ. ಆದಷ್ಟು ರಾಯರ ಫೋಟೋಗಳನ್ನ ಮನೆಗೆ ನಮ್ಮನೆಗೂ ಬೇಕು ಅಂತ ಹೇಳಿ ತಗೊಂಡು ಹೋಗಿರೋಂಥವ್ರು ಎಲ್ಲಂದ್ರಲ್ಲಿ ಇಡೋದು ಅಥವಾ ಗುರುವಾರ ಅನ್ನೋದು ಬಂದಾಗ ಅವ್ರಿಗೆ ಸೇವೆ ಸಲ್ಲಿಸ್ತಾ ಇರೋದು, ಆ ರೀತಿ ಎಲ್ಲ ಮಾಡಬೇಡಿ. ಸಿಂಪಲ್ ಆಗಾದ್ರೂ ಸರಿ, ಗುರುವಾರ ರಾಯರ ಫೋಟೋಗಳನ್ನ ಎಲ್ಲೇ ಇಟ್ಟಿದ್ರು ತೆಗೆದು ಹೊರಗಡೆ ಇಟ್ಟು ಒರೆಸಿ ಗಂಧ ಅನ್ನೋದನ್ನ ಇಟ್ಟು ಅವ್ರಿಗೆರಡು ದೀಪನ ಹಚ್ಚಿ ಒಂದು ದಳ ತುಳಸಿ ಅಥವಾ ಹೂನ ಸಮರ್ಪಣೆನ ಮಾಡಿ ರಾಯರ ಆಶೀರ್ವಾದ ಅವರ ಅನುಗ್ರಹನ ಪಡ್ಕೊಳ್ಳಿ. ಯಾವ ಭಯ ಕೂಡ ಬೇಡ. ರಾಯರಂದ್ರೆ ಪ್ರೀತಿ, ಗೌರವ, ನಂಬಿಕೆ, ಭರವಸೆ ಅನ್ನೋದಿರ್ಬೇಕು. ಪುಣ್ಯಾತ್ಮರು ರಾಯರು, ಅಂಥವ್ರ ಮೇಲೆ ಭಯ ಏನಕ್ಕೆ? ತಪ್ಪು ಮಾಡಿದಾಗ ಭಯ ಪಡಬೇಕು ಹೊರತು ಪೂಜೆ ವಿಚಾರದಲ್ಲಿ ಯಾವುದೇ ಭಯಗಳು ಬೇಡ. ರಾಯರು ಯಾರು ಕರೆದ್ರು, ಎಲ್ಲಿ ಕರೆದ್ರು, ಬಡವ ಶ್ರೀಮಂತ, ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಹೋಗಿ ಅವ್ರಿಗೆ ಅನುಗ್ರಹ ಆಶೀರ್ವಾದನ ಮಾಡಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾರೆ. ಇಂತಹ ಪುಣ್ಯಾತ್ಮರ ಬಗ್ಗೆ ಪ್ರೀತಿ, ಗೌರವ ಮತ್ತೆ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಳ್ಳಿ, ಭಯ ಅನ್ನೋದನ್ನ ದೂರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.